ವಿದೂಷಂ ಜ್ಞಾನಂ ಚ ದಿವ್ಯಂ ಮಹತಾಂ ಮಗೀತಂ ಆತೇವ ನಿತ್ಯಂ ಪರಮಂ ಪವಿತ್ರಂ ದಿವ್ಯಾತ್ಮರೂಪಂ ಪ್ರಣಮಂ ನಮಾಮಿ.
ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ.
ನಾನು ಆದ್ಯಾಶಕ್ತಿ ಪ್ರಕೃತಿ ಮಾತೆಗೆ ಈ ಶ್ಲೋಕಗಳನ್ನು ರಚಿಸಿದ್ದಕ್ಕಾಗಿ ಪ್ರಣಾಮಗಳನ್ನು ಸಲ್ಲಿಸುತ್ತಿದ್ದೇನೆ. ನಾನು ಸೃಷ್ಟಿಕರ್ತ ಚತುರ್ಮುಖ ಬ್ರಹ್ಮನ ನಾಲ್ಕು ಮುಖಗಳಿಗೆ ಈ ಶ್ರೇಷ್ಠತಮ ಶ್ಲೋಕಗಳನ್ನು ಉಚ್ಚರಿಸಿದ್ದಕ್ಕಾಗಿ ಪ್ರಣಾಮಗಳನ್ನು ಸಲ್ಲಿಸುತ್ತಿದ್ದೇನೆ. ನಾನು ಭಗವಾನ್ ಗಣಪತಿಗೆ ಈ ಶ್ಲೋಕಗಳನ್ನು ಉಚ್ಚರಿಸುವ ಶಕ್ತಿ ದಯಪಾಲಿಸೆಂದು ಕೋರುತ್ತಾ ಪ್ರಣಾಮಗಳನ್ನು ಸಲ್ಲಿಸುತ್ತಿದ್ದೇನೆ. ನಾನು ವಾಗ್ದೇವಿ ಸರಸ್ವತಿ ಮಾತೆಯನ್ನು ಈ ದಿವ್ಯ ಪವಿತ್ರತಮ ಶ್ಲೋಕಗಳನ್ನು ಬಾಯಿಂದ ಉಚ್ಚರಿಸುವ ಸಲುವಾಗಿ ನನ್ನ ಕಂಠದಲ್ಲಿ ಸ್ಥಾಪನೆ ಮಾಡಿಕೊಳ್ಳಲು ಇಚ್ಛಿಸುತ್ತೇನೆ. ಮತ್ತು ನಾನು ಆ ಅದ್ವಿತೀಯ ದೇವಪುರುಷರಾದ ಭಗವತ್ಪಾದ್ ಸ್ವಾಮಿ ಸಚ್ಚಿದಾನಂದರ ಚರಣದಲ್ಲಿ ಸಶರೀರ, ಸಪ್ರಾಣ, ಸಚೇತನಾಯುಕ್ತ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಪ್ರಾರ್ಥಿಸುತ್ತಿದ್ದೇನೆ. ಅವರು ನನ್ನ ಶರೀರದಲ್ಲಿ ಸ್ಥಾಪಿತವಾಗಲಿ, ನನ್ನ ಶರೀರದ ರೋಮ ರೋಮಗಳಿಂದಲೂ ಉಚ್ಚರಿಸಲ್ಪಡಲಿ. ನನ್ನ ಜೀವನದ ಈ ಅದ್ವಿತೀಯ ಶ್ಲೋಕಗಳನ್ನು ಉಚ್ಚರಿಸುವ ಶಕ್ತಿ ಪ್ರದಾನ ಮಾಡಲಿ. ಅದರಿಂದ ಈ ಶ್ಲೋಕಗಳನ್ನು ಕೇಳುವ ಶ್ರೋತೃಗಳ ಜೀವನ ಧನ್ಯವಾಗಲಿ, ಪವಿತ್ರವಾಗಲಿ, ದಿವ್ಯವಾಗಲಿ.